ಒಂದು ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಎಣ್ಣೆ ಬರುತ್ತೆ. ಈ ಗ್ರಾಮದಲ್ಲಿ ಯುವಕರು ಎಣ್ಣೆ ಹೊಡೆದು ಪ್ರತಿನಿತ್ಯ ಮತ್ತಿನಲ್ಲೇ ತೇಲಾಡುತ್ತಾರೆ. ದುಡಿದ ದುಡ್ಡನ್ನೆಲ್ಲ ಎಣ್ಣೆ ಕುಡಿಯೋಕೆ ಖರ್ಚು ಮಾಡುತ್ತಿದ್ದಾರೆ ಆ ಊರಿನ ಗಂಡಂದರು. ಇದನ್ನೆಲ್ಲ ಕಂಡು ಮಹಿಳೆಯರು ರೋಸಿ ಹೋಗುತ್ತಿದ್ದಾರೆ. ಎಲ್ಲಿರೋದು ಅಂತಹ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಆ ಗ್ರಾಮ ಹೇಳಿ ಕೇಳಿ ನಮ್ಮ ಮಾನ್ಯ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಶಾಸಕರಾದ ಟಿಬಿ ಜಯಚಂದ್ರ ಅವರ ತವರೂರು ಚಿಕ್ಕನಾಯಕನಹಳ್ಳಿಯ ಕಂದಿಗೆರೆ ಹೋಬಳಿ ತಿಮ್ಮನಹಳ್ಳಿಯಲ್ಲಿ ಪ್ರತಿನಿತ್ಯ ಒಂದು ಫೋನ್ ಮಾಡಿದ್ರೆ ಸಾಕು, ಎಣ್ಣೆ ಬಾಟಲ್ಗಳು ಮನೆ ಬಾಗಿಲಿಗೆ ಬರುತ್ತವೆ. ಒಂದು ಕಡೆ ಮಹಿಳೆಯರು ಫೈನಾನ್ಸ್ ಹಾವಳಿಗೆ ನಲುಗುತ್ತಿದ್ದಾರೆ, ಇತ್ತ ಗ್ರಾಮದಲ್ಲಿ ಯುವಕರು ತಮ್ಮ ಗಂಡಂದಿರು ಕುಡಿತದ ಚಟಕ್ಕೆ ಒಳಗಾಗಿ ಸಂಸಾರವನ್ನ ಹಾಳು ಮಾಡುತ್ತಿದ್ದಾರೆ ಎಂದು ಅಲ್ಲಿನ ಹೆಣ್ಣು ಮಕ್ಕಳು ಕಣ್ಣೀರಿಡುತ್ತಿದ್ದಾರೆ.
ನಮ್ಮ ಕಾಲೋನಿ ಏನಿದೆ ಮೇಲೆ ಶನಿಮಹಾದೇವ್ರ ಗುಡಿಯಿಂದ ಹಿಡಿದು ಇದನ್ನೇ ಬರ್ದೀನಿ ನಾನು ಅರ್ಜಿನಲ್ಲಿ, ದೂರಿನಲ್ಲಿ ಇದನ್ನೇ ಬರ್ದಿದ್ದೀನಿ, ಇಂತಿಂಥವಲೇ ಮಾರ್ತಾರೆ ಅಂತ ಹೇಳಿ. ಬಟ್ ನಮ್ಮ ತಾಲೂಕು ಆಡಳಿತ ಏನಾಗಿದೆ ಅಂದರೆ ಎಲ್ಲ ಸತ್ತೋಗಿದೆ. ಒಂದು ಅಬಕಾರಿ ಇನ್ಸ್ಪೆಕ್ಟ್ರಿಗೆ ನಾನು ಗಂಗರಾಜ್ ಅವ್ರಿಗೆ, ಸರ್ ಏನು ಸರ್ ಏನು ಆ್ಯಕ್ಷನ್ ತಗೊಂಡ್ರಿ ಅಂದರೆ, ಏ ಇಲ್ಲ ಕಣ್ರಿ ನೀವು ಹಿಡ್ಕೊಡ್ತೀರಿ ಕೊಡ್ತೀರಿ ಅವ್ರನ್ನ ಅಂತ ಕೇಳ್ತಾರೆ. ಈಗ ನಾನೇ ಮಾಡ್ತಾರೆ, ಅಲ್ಲಿ ಕಳ್ತನ ಆಗಿದೆ, ಅಲ್ಲಿ ಎಣ್ಣೆ ಮಾರ್ತಾರೆ ಅಂತ ನಾನು ಹೇಗೆ ಕಂಪ್ಲೇಂಟ್ ಕೊಡ್ಬೋದು?
ಕಂಪ್ಲೇಂಟ್ ನಾವೇ ಕೊಟ್ಟು ವಿಡಿಯೋನು ನಾವೇ ಮಾಡ್ತೀವಿ.
ಅಬಕಾರಿ ಅವ್ರು ಬಂದರು, ಮುಫ್ತಿಲ್ ಬರ್ತಾರೋ ನೈಟ್ ಬರ್ತಾರೋ, ಬಂದು ಹಿಡಿದು ಅವ್ರ ಮೇಲೆ ಕೇಸ್ ಹಾಕೋ ಜವಾಬ್ದಾರಿ ಅವ್ರದ್ದು. ಅದು ಹೇಳ್ತಾರೆ ಕೆಲವೊಂದು ವ್ಯಕ್ತಿಗಳು ಮಾರೋರು, ಏ ನಾನಿಲ್ಲ ಸಾಲ್ಕಟ್ಟೆ ಕ್ರಾಸ್ಕೋತಿ ಬಿಡಿಸ್ಕೊಂಬತ್ತಾರೆ ಕಣಯ್ಯ, ನಮ್ಮನ್ನೇ ಕಿತ್ಕೊಳಕ್ಕಾಗಲ್ಲ ಅಂತೇಳಿ. ಇದೇ ಹೆಣ್ಮಕ್ಳು ಮೊನ್ನೆ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಬಂದವ್ರೆ, ಅಪ್ಪ ಮಕ್ಳು ಇಬ್ಬರು ಸೇರಿ ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದವ್ರೆ ಅಂತ ಹೇಳಿದ್ದಾರೆ. ಈ ವರ್ಡ್ ಯೂಸ್ ಮಾಡಬಾರ್ದು. ಯಾಕೆಂದರೆ ನಾನು ಸ್ಟಾರ್ಟಿಂಗ್ ಹೋದಾಗ ನಮ್ಗೆ ಯಾರು 10 ಜನ ಸಪೋರ್ಟ್ ಮಾಡಲಿಲ್ಲ. ಅದೇ ಹೆಣ್ಮಕ್ಳಿಗೆ ನೋವಾದಾಗ ಅಷ್ಟು ಜನನೂ ಹೋದರು. ಎಲ್ಲಿದೆ ನ್ಯಾಯ? ಅಲ್ವರ?
ಒಂದಿಬ್ಬರು ಮೂವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಹಂಗಾಗಿ ಆದಷ್ಟು ಬೇಗ ಅಬ್ಕಾರಿ ಇಲಾಖೆ ಒಂದು ಸ್ವಲ್ಪ ಸುಮಾರು ಒಂದು 50 ಅರ್ಜಿ ಕೊಟ್ಟಿದ್ದೀವಿ. ಪಂಚಾಯತಿ PDO ಕಡೆಯಿಂದಲೂ ಫೋನ್ ಮಾಡಿಸಿದ್ದೀವಿ, ಆದರೂ ಏನು ಕ್ರಮ ತಗೊಳಲ್ಲ. ಸುಮ್ಮನೆ ಬರ್ತಾರೆ, ಪೊಲೀಸ್ ಇಲಾಖೆಯವ್ರು ಹೇಳ್ತಾರೆ ನಾವಿಲ್ಲಿಂದ ಸ್ಟೇಷನ್ಗೆ ಅವ್ನ ಅಪರಾಧಿ ಕರ್ಕೊಂಡು ಹೋಗೋದ್ರೊಳಗೆ ಸುಮಾರು MLA MPಯಿಂದ ಫೋನ್ ಮಾಡ್ತವೆ ಅಂತ. ಆಮೇಲೆ ಇಲ್ಲಿಂದ ವೈನ್ ಸ್ಟೋರು ಅಷ್ಟೇ, ನಾವು ಅವ್ರಿಗೆ ಸುಮಾರು ಸತಿ ಹೋಗಿ ವಾರ್ನ್ ಮಾಡಿದ್ದೀವಿ. CC camera running ಇಲ್ಲ. ಅವ್ರೇನು ಹೇಳ್ತಾರೆ, ನಾವು ಯಾರೋ ಬರ್ತಾರಪ್ಪ 10 20 ಕೇಳ್ತಾರೆ ಕೊಡ್ತೀವಿ ಅಂತಾರೆ. ಸುಮಾರು ಒಬ್ಬ ವ್ಯಕ್ತಿಗೆ 5 ಕೊಡ್ಬೋದು.
ನಿಮಗೆ ಗೊತ್ತಾಗ್ತಾ ಇಲ್ಲ.
ಇನ್ನು ತಿಮ್ಮನಹಳ್ಳಿಯಲ್ಲೇ ಕೊಡ್ಬೇಕು ಸರ್, ಬೇರೆ ಎಲ್ಲೂ ಕೊಡಲ್ಲ. ತಿಮ್ಮನಹಳ್ಳಿ ವೈನ್ ಸ್ಟೋರಿಂದಲೇ ತಗೊಂಬರೋದು ಅವರು. ಬೇರೆ ವೈನ್ ಸ್ಟೋರ್ ಇದೆ ಅಂದರೆ ತಿಮ್ಮನಹಳ್ಳಿಯೇ ಕಂಪ್ಲೇಂಟ್ ಮಾಡ್ತಾರೆ. ಅವಾಗ ಬೇರೆ ಇಲ್ಲೇ ತಿಮ್ಮನಹಳ್ಳಿಯಿಂದಲೇ ತರ್ಬೇಕು ಅವರು. ಇಲ್ಲೇ ಇರೋದು ರೂಲ್ಸು, ಒಬ್ಬ ವೈನ್ ಸ್ಟೋರಲ್ಲಿ ಒಬ್ಬ ವ್ಯಕ್ತಿಗೆ ಸುಮಾರು ಒಂದು 5 ಕೊಡ್ಬೋದು ಅಂತ. ಒಂದು 20 30 ಇವರೇ ಕೊಟ್ಟು ಕಳಿಸ್ತಾರೆ. ಯಾಕೆ ಕೊಡ್ತೀರ ಹಂಗೆ ಅಂತ ಅಂದರೆ ಅವ್ರು ಹೇಳ್ತಾರೆ, ಇಲ್ಲಿ ನಾವು ಕೊಡಲ್ಲಪ್ಪ, ಒಂದು 5 ಜನ ಕರ್ಕೊಂಬರ್ತಾರೆ, ಒಬ್ಬೊಬ್ರಿಗೆ 5 5 5 ಕೊಟ್ಟು ಕಳಿಸ್ತೀವಿ ಅಂತ ಅವ್ರು ಹೇಳ್ತಾರೆ. ಅವರು ಸಮಾಜ ಇಸ್ಕೊಂತಾರೆ, ಅವರು ಅವ್ರು ಏನೇ ಮಾಡಿದ್ರು ಅದು ಮಾಡ್ಕೊಂತಾರೆ.
ತಮ್ಮ ಮಕ್ಕಳು ಮತ್ತು ಗಂಡಂದಿರು ಕುಡಿತದ ಚಟಕ್ಕೆ ಬಿದ್ದು ಹಾಳಾಗುತ್ತಿರುವುದನ್ನ ಕಂಡು ಹೆಣ್ಣು ಮಕ್ಕಳು ಗೋಳಿಡುತ್ತಿದ್ದಾರೆ. ಈ ಎಣ್ಣೆ ಮಾರಾಟದ ದಂಧೆಯಿಂದಾಗಿ ನಮ್ಮ ಜೀವನ ಮೂರಾಬಟ್ಟೆಯಾಗಿದೆ. ಬೆಳಗ್ಗೆ 5 ಗಂಟೆಯಿಂದಲೇ ಎಣ್ಣೆ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ನಮ್ಮ ಕುಟುಂಬಗಳು ಬೀದಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮ್ಮ ಸಂಸಾರವನ್ನ ಕಾಪಾಡಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು.
ಲೈಸೆನ್ಸ್ ಯಾರು ಕೊಟ್ರು ಅಂತ ನಾವು ಕೇಳ್ತೀರ ಸರ್. ಇವ್ರಿಗೆ ಯಾರಿಗೂ ಇಲ್ಲ ಸರ್ ಲೈಸೆನ್ಸ್, ಇವ್ರಿಗೆ ಮಾರ್ಕು ಅಷ್ಟೇ, ಲೈಸೆನ್ಸ್ ಒಬ್ಬರು ತನೂ ಇಲ್ಲ ಸರ್. ಇವ್ರಿಗೆ ಯಾರು ಕೊಟ್ಟಿರೋದಂತ ನಾವು ಕೇಳ್ತಿರೋದು.
ಲೈಸೆನ್ಸ್ ಅಷ್ಟು ಸುಲಭ ಕೊಡಲ್ಲ, ಇವ್ರು ಕದ್ದು ತಂದು ಮಾರ್ತಾರೆ.
ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ ಸರ್. ಎಲ್ಲರಿಗೂ ಕಂಪ್ಲೇಂಟು ಸರ್, ಅರೆಸ್ಟ್ ಮಾಡ್ಕೊಂಡು ಹೋಗ್ರಿ ಅಷ್ಟೇ. ಇಲ್ಲಾಂದ್ರೆ ನಾವು ಎಲ್ಲ ಹೆಂಗಸರು ಸೇರ್ಕೊಂಡು ನಾವು ಹೋರಾಟ ಮಾಡ್ತೀವಿ.
ಏನಂದ್ರು ಪೊಲೀಸ್ ಏನಂದ್ರು?
ಬರ್ತೀವಿ ಅಂತ ಹೇಳಿದ್ರು, ಅದೇ ಬಂದ್ರೆ ಎಲ್ಲ ಒಳಗೆ ಇಕ್ಕೊಂಡು ಏನು ಗೊತ್ತಿಲ್ದಿರ್ ತರ ಇದಾರೆ.
ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ಬೇಕಾಗುತ್ತೆ ಸರ್. ನಾವು ಅಲ್ಲ ಸರ್, ನಾವು ಹೋರಾಟ ಮಾಡ್ತೀವಿ ಸರ್.
ಒಬ್ರು ಮಾತಾಡ್ಬೇಕು.
ಹೆಂಗಸರು ಸೇರ್ಕೊಂಡು ಇಲ್ಲಿರೋರೆಲ್ಲ ಹೋರಾಟ ಮಾಡೋದು ಮಾತ್ರ ನಿಜ ಸರ್. ನಾವು ಎಲ್ಲರೂ ಅಷ್ಟೇ ಸರ್. ಅದು ಇನ್ನೊಂದ್ಸತಿ ನೋಡ್ತೀವಿ ಸರ್, ಇದು ಹಿಂಗೆ ಮುಂದೆ
ಅಲ್ಲಮ್ಮ, ಈಗ ಬೆಳಗ್ಗೆನೆ ಮಾರ್ತಾರ?
ಸ್ಟಾರ್ಟ್ ಆದವರು ಮಾರಕ್ಕೆ ಇಲ್ಲಿಂದ ತನಕ ಸ್ಟಾರ್ಟು ಮಾರೋದು. ಬೆಳಿಗ್ಗೆ 5 ಗಂಟೆ ರಾತ್ರಿ ಎಲ್ಲ ಮಾಡ್ತಾರೆ.
ಬೆಳಿಗ್ಗೆ 5 ಗಂಟೆಗೆ ಕೊಡ್ತಾರೆ ಸರ್. ಬೆಳಿಗ್ಗೆ 5 ಗಂಟೆಗೆ ಕೊಡ್ತಾರೆ. ನೀನ್ 2 ಗಂಟೆ ರಾತ್ರಿಯಲ್ಲಿ ಬಂದ್ರೆ ಅವಾಗ್ಲೂ ಕೊಡ್ತಾರೆ.
ಅಲ್ಲ, ಈಗ
ಒಟ್ನಾಗ ಯಾವಾಗ ಅವ್ರಿಗೆ ಕುಡಿಬೇಕು ಅನ್ಸುತ್ತೆ ಅವಾಗ ಕೊಟ್ಟೆ ಬಿಟ್ಟು ಕಳಿಸ್ತಾ ಇರ್ತಾರೆ.
ಸಪ್ಲೈ ಮಾಡ್ತಿದಾರಾ?
ಮಾಡ್ತಾರೆ ಸರ್,
ಮಾಡ್ತಾರೆ. ಈಗೆಲ್ಲ ಎತ್ತಿಕ್ಕಿರ್ತಾರೆ, ಬಂದಾರಂತ ಗೊತ್ತಾಗತ್ತಲ್ಲ, ಈಗ ಎತ್ತಿಕ್ಕಿರ್ತಾರೆ ಕಣ್ರಿ ಸರ್.
ನಮಗೆ ಮನೆಗೊಳಗೆ ಅವ್ರು ಕುಡ್ದು ಬಂದು ನಮಗೆ ನೆಮ್ಮದಿನೇ ಕೊಡಲ್ಲ. ಮನೆಗೆ ಜಗಳ ಅವ್ರೇನೋ ಕೊಟ್ಟು ದುಡ್ಡು ಮಾಡ್ಕೊಂತಾರೆ.
ಮಾಡಿದ ದುಡ್ಡೆಲ್ಲ ಅಲ್ಲೇ
ನಮಗೆ ಮನೆಗೊಳಗೆ ಊಟ ಮಾಡಕ್ಕೂ ನೆಮ್ಮದಿ ಇಲ್ಲ. ಕೂಲಿ ಮಾಡಿ ಬಂದ್ರು ನಾವು ಮನ್ಗಾಕ್ ಬಿಡಲ್ಲ ನಮ್ಮನ್ನ.
ಒಂದ್ ಚೀಟಿ ಕಟ್ಟಕ್ ದುಡ್ಡಿಲ್ಲ ನಮಗೆ, ಮಕ್ಳಿಗೆ ಒಂದ್ ಪೆನ್ನಿ ದುಡ್ಡಿಲ್ಲ.
ಎಲ್ಲ ಎದ್ದು ಆ ತರ ಬಂದು ಇದ್ ಮಾಡ್ತಾರೆ.
ಏನ್ ಮಾಡೋದು ಸರ್ ನಾವು?
ಈ ಊರಿಗೆ ಮಾರ್ದಂಗ್ ಮಾಡ್ಬೇಕು ಮನೆಗೊಳಗೆ ಇಕ್ಕೊಂಡು.
ಹೇಳಿ ನೋಡೋಣ. ಒಂದ್ ರೂಪಾಯಿ ದುಡ್ಡು ಕೊಡಲ್ಲ ಮನೆಗೆ ಆದಾಯನ. ಯಾವಂತ ಕರುವಾಗಂತ ನಾವ್ ಇವ್ರನ್ನ ಕಟ್ಕೊಂಡಿರೋದು ಯಾವಂತ ಕರುವಾಗ ಸರ್?
ನಾವು ಮಾಡಕ್ಕೋಸ್ಕರ ಇವ್ರು ಮಾಡ್ಬೇಕು ತಾನೆ.
ಒಂದು ಕಡೆ ನಮ್ಮ ಕುಟುಂಬಗಳು ಬೀದಿಗೆ ಬೀಳುತ್ತಿವೆ ಎಂದು ಹೆಣ್ಣು ಮಕ್ಕಳು ಕಣ್ಣೀರಿನ ಕೋಡಿಯಲ್ಲಿ ಕರಗುತ್ತಿದ್ದಾರೆ. ಆದ್ರೆ ಇತ್ತ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಯಾರು ಏನಾದ್ರೂ ಮಾರಾಟ ಮಾಡಿಕೊಳ್ಳಿ, ನಮಗೇನು ಅನ್ನೋ ಅಸಡ್ಡೆ ತೋರುತ್ತಿದ್ದಾರೆ. ಇತ್ತ ಕೇವಲ 13 ವರ್ಷದ ಮಕ್ಕಳು ಕುಡಿತದ ಚಟಕ್ಕೆ ಬಲಿಯಾಗುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ಇಂತಹ ದುರ್ಗತಿಯ ಸ್ಥಿತಿಯಲ್ಲಿರುವ ಕಂದಿಕೆರೆ ಹೋಬಳಿ ತಿಮ್ಮನಹಳ್ಳಿಯಲ್ಲಿ ನಡೆಯುತ್ತಿರುವ ಈ ಎಣ್ಣೆ ದಂಧೆಗೆ ಕೂಡಲೇ ಕಡಿವಾಣ ಹಾಕಬೇಕಿದೆ. ಇಲ್ಲವಾದಲ್ಲಿ ಸಾವು ನೋವುಗಳು ಹೆಚ್ಚಾಗಿ ಆ ಗ್ರಾಮ ಸಂಪೂರ್ಣವಾಗಿ ಸ್ಮಶಾನವಾಗುತ್ತದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕ್ರಮ ವಹಿಸಬೇಕಿದೆ.
ಕೊಡ್ತಾರೆ ಸರ್. ದಯವಿಟ್ಟು ಇಲ್ಲೆಲ್ಲವೇ ಎಣ್ಣೆ ಮಾರ್ಕೊಡ್ದು ಸರ್.
ನೀವು ತಾಲೂಕಿಗೆ ಬಂದು ಯಾರಿಗೂ ಶಾಸಕರಿಗೆ ಯಾರಿಗೂ ಗಮನ ತಂದಿಲ್ವಾ ನೀವು?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಕಂಪ್ಲೇಂಟ್ ಕೊಟ್ಟಿದ್ರು ಆಕ್ಷನ್ ತಗೊಂಡಿಲ್ಲ. ದಯವಿಟ್ಟು ಕಳಕಳಿಯಾಗಿ ಕೇಳ್ತಿದೀವಿ, ಹಟ್ಟಿ ಒಳಗೆಲ್ಲೂ ಎಣ್ಣೆ ಮಾರ್ಕೊಡ್ದು ಸರ್.
ಮಾಡಿದಿರಾ?
ಯಾಕೆ ಅಂದರೆ ನಮ್ಮ ಯಜಮಾನ್ರು ಸಖತ್ತಾಗಿ ದುಡ್ಡೆಲ್ಲ ಖರ್ಚು ಮಾಡಿದೀವಿ ಹಾಸ್ಪಿಟ್ಲಿಗೆಲ್ಲವ.
ಹಾ
ಹೋದ್ರು ಅದು ಈಗ ಕಾಯಿಲೆ ಹುಷಾರಾದಂಗೆ ಹುಷಾರಾದಂಗೆ ಹೋಗಿ ಕುಡ್ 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 ಬಂದು ನಮ್ಮ ಮನೆ ಒಕ್ಕಲ್ತನ ಹಾಳಾಗೋಗ್ತಿದೆ. ಹೋದ ಹುಡುಗರೆಲ್ಲ ಮಕ್ಕಳೆಲ್ಲ ಓದ್ತದಾವೆ, ಅವ್ರಿಗೆ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸಕ್ಕೆ ದುಡ್ಡು ಅಂತ ಆಗ್ತಾ ಇಲ್ಲ ನಮ್ಮ ಕೈಲಿ. ಅವ್ರು ಕುಡಿಯೋದ್ರಿಂದವ ನಾವು ಹೆಣ್ಮಕ್ಳೇನು ಮಾಡೋಕೆ ಆಗ್ತಾ ಇಲ್ಲ.
ಹಾ
ಇವರೆಲ್ಲ ಎಣ್ಣೆ ಕುಡ್ಕೊಂಬರ್ತಾರೆ. ನಾನು ಹೆಣ್ಮಕ್ಳನ್ನ ಸೊ ನಾನು ಹೆಣ್ಮಗಳು ದುಡಿಯೋಕೆ ಆಗ್ತಾ ಇಲ್ಲ, ನನ್ಗೆ ಓದ್ಸಕ್ಕೆ ಮಕ್ಕಳನ್ನ, ಹೆಣ್ಮಗಳು ನಾನು ದುಡ್ಡು ಓದ್ಸಕ್ಕೆ ಆಗ್ತಾ ಇಲ್ಲ. ಅವ್ನು ಕುಡ್ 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 ಬಂದು ಮನಿಕಂತಾನೆ ಸರ್, ಮನಿಕಂತಾನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ನಾನು ನಿಮಿಷ ತೆಗಿತಾರೆ.
ಹಾಂ ಹಾಂ ಈಗ ನೀವು ಕಂಪ್ಲೇಂಟ್ ಮಾಡಿರ್ಲಿಲ್ಲ ಯಾರಿಗೂ?
ಮಾಡಿದೀವಿ ಸರ್.
ಇಲ್ಲಿ ಎಲ್ಲ ಅವರು ಇಲ್ಲಿ ಯಾರೋ ತಂದು ಮಾರ್ತಿದಾರೆ ಊರಲ್ಲಿ?
ಹೌದು ಸರ್, ಮಾರ್ತಾ ಇದಾರೆ, ಹೊಟ್ಟೆಗೆಲ್ಲ ಮಾರ್ತಾರೆ ಸರ್. ಮನೆಗಿರೋದೆಲ್ಲ ತಗೊಂಡೋಗಿ ಅಡ ಇಟ್ಟು ಎಲ್ಲ ಎಣ್ಣೆ ಕುಡಿತಾರೆ.